ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ.
ಮಾಡಿ ಈಗ.
ಇವತ್ತು ನಾನು ಚಿಕನ್ ಕರಿ ಮಾಡ್ಕೊತಿದ್ದೀನಿ. ಚಿಕನ್ ಕರಿಗೆ ಮಸಾಲೆ ರೆಡಿ ಮಾಡ್ತೀನಿ.
ಯಾಕಂದ್ರೆ ವಾಟ್ಸಪ್ ಮಾಡಿದ್ರೆ
ಚಿಕನ್ ಕರಿ ಅಂದರೆ ಸಾರು ಥರ, ಮತ್ತು ತೆಳ್ಳಗೆ ಸಾರು ಥರ ಮಾಡ್ಕೊಳ್ಳಲ್ಲ.
ಕಳಿಸಿ, ನಾನು ಬಂದರೆ ಫೋನ್ ಮಾಡ್ತೀನಿ ನಾನು.
ಚಿಕನ್ ಕರಿಗೆ
ಮೆಸೇಜ್ ಮಾಡ್ತೀನಿ.
ಸ್ವಲ್ಪ ಎಣ್ಣೆ ಹಾಕೊತೀನಿ ರೀ.
ಅದು ಮಾಡ್ತಾ ಇರೋದು ಮಾಡಿ.
ಮೆಣಸಿನ್ಕಾಳು 1 kg chicken ಇದೆ, ಇಷ್ಟು ಕಾಲು ಚಮಚದಷ್ಟು ಮೆಣಸಿನ್ಕಾಳು ಹಾಕ್ಕೊತೀನಿ. ಇದರಲ್ಲಿ 1 ಚಮಚದಷ್ಟು ಧನಿಯಾ ಕಾಳು ಹಾಕೊತೀನಿ ಇದರಲ್ಲಿ 1 kgಗೆ. ಮತ್ತು ಈ ಚಮಚದಲ್ಲಿ ಒಂದು ಚಮಚ, ಒಂದು ಚಮಚನೇ ಇಲ್ಲ, ಅರ್ಧ ಚಮಚದಷ್ಟು ಸೋಂಪು, ಜೀರಿಗೆ ಇದು ಅಷ್ಟೇ ಮುಕ್ಕಾಲು ಚಮಚ ಇದೆ, ಅರ್ಧ ಚಮಚ ಇದೆ ಅದು. ಎಲ್ಲ ಫ್ರೈ ಮಾಡ್ಕೊತೀನಿ. ಈರುಳ್ಳಿ 2 ಈರುಳ್ಳಿ ಹಾಕ್ಕೊಂಡಿದ್ದೀನಿ. ರುಬ್ಕೊಳ್ಳೋಕೆ ಮಸಾಲೆ ಇದು. ನೋಡಿ, ಈರುಳ್ಳಿ ಬಾಡಿದೆ, ಟೊಮೆಟೊ ಹಾಕೊತೀನಿ. 3 ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ಸ್ವಲ್ಪ ಬಾಡಲಿ. 3 ಟೊಮೆಟೊ ಬೇಗ ಬಾಡಲಿ, ಸ್ವಲ್ಪ ಉಪ್ಪು ಹಾಕ್ತೀನಿ. ಟೊಮೆಟೊ ಬಾಡೋದಕ್ಕಷ್ಟೇ ಉಪ್ಪು ಹಾಕಿದ್ದು. ಇವಾಗ 1 ಹಿಡಿಯಷ್ಟು ಪುದೀನ ಸೊಪ್ಪು ಹಾಕ್ತೀನಿ. ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇದು ಖಾರ ಜಾಸ್ತಿ ಇಲ್ಲ, ಕಲರಿಗೆ ಹಾಕಿದ್ದೀನಿ. ಖಾರಕ್ಕೆ ಆಮೇಲೆ ಬೇರೆ ಚಿಲ್ಲಿ ಪೌಡ್ರ್ ಹಾಕೊತೀನಿ, ಬೇರೆ ತೋರಿಸ್ತೀನಿ ಆಮೇಲೆ. ಮೆಣಸಿನ್ಕಾಳು ಹಾಕಿದ್ದೀನಿ, ಒಂದು ಸ್ವಲ್ಪ ಹಾಕೊಂಡ್ರೆ ಸಾಕು ಖಾರ. ಆಮೇಲೆ ಇದಿಷ್ಟು ರುಬ್ಕೊಂಬಿಡೋಣ. ಇದಕ್ಕೊಂದು ಲಿಂಬೆಹಣ್ಣಿನ ಗಾತ್ರನಲ್ಲ ಇದು, ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ತೀನಿ. ಯಾಕೆಂದರೆ ಟೊಮೊಟೊ ಹಾಕಿದ್ದೀನಿ 3, ಅದಕ್ಕೆ ಸಾಕು ರುಬ್ಕೊಳ್ಳೋಕ್ಕೆ. ಒಂದು ಪೀಸು ಚಕ್ಕೆ ಅಷ್ಟೇ. ಇದು ಬಿಸಿ ಆರಿದ್ಮೇಲೆ ರುಬ್ಕೊಂಬಿಡೋಣ ಫ್ರೆಂಡ್. ಇವಾಗ ಎಣ್ಣೆ ಹಾಕೊಳ್ಳೋಣ ಚಿಕನ್ ಬೇಯಿಸೋಕ್ಕೆ. ಮಸಾಲೆ ರುಬ್ಬಿಟ್ಕೊಂಡಿದ್ದಾಯಿತು. ಸ್ವಲ್ಪ ಹಾಕ್ತೀನಿ ಎಣ್ಣೆ. 2 ಇಂಚಷ್ಟು ಶುಂಠಿ, 1 ಉಂಡೆ ಬೆಳ್ಳುಳ್ಳಿ, 2 ಇಂಚು ಶುಂಠಿ, 1 ಉಂಡೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಬೆಳ್ಳುಳ್ಳಿ ಹಸಿ ವಾಸನೆ ಹೋಗಬೇಕು.
ಒಂದು ಈರುಳ್ಳಿ ಹಾಕ್ತೀನಿ. ಒಂದು ಈರುಳ್ಳಿ ಬಾಡ್ತು. ಚಿಕನ್ನು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ, ಇದು ಹಾಕ್ತೀನಿ. ಬೇಕು. ಇದಕ್ಕೆ ಉಪ್ಪು ಹಾಕೊತೀನಿ. ಉಪ್ಪು ನೋಡಿ ಹಾಕೊಳ್ರಿ, ಮತ್ತು ಆಮೇಲೆ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಇದೇ ಉಪ್ಪೇ ಸರಿಯಾಗುತ್ತೆ. ಅರ್ಶಿನ ಪುಡಿ, ಅರ್ಶಿನ ಪುಡಿ ಚಮಚದಲ್ಲಿ 1 ಚಮಚ ಹಾಕಬೇಕು 1 kg ಚಿಕನ್ಗೆ. ನಾನು ಚಿಕ್ಕದ್ರಲ್ಲಿ ಹಾಕಿದ್ದೀನಿ ಅದಕ್ಕೆ. ಮತ್ತು ಇವಾಗ ಮುಚ್ಚಿಬಿಡೋಣ, ಒಂದು 5 ನಿಮಿಷ 10 ನಿಮಿಷ ಬೇಯ್ದ್ಕೊಳ್ಳಿ. ಅದರಲ್ಲೇ ಬೇಯಲಿ, ನೀರು ಹಾಕೋದಿಲ್ಲ, ಅದೇ ನೀರು ಆಯಿತು ಫ್ರೆಂಡ್. ಬೆಂದಿದ್ದು 10 ನಿಮಿಷ ಬೇಯಿಸಿದ್ದೀನಿ, ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಇವಾಗ ರುಬ್ಬಿ ಇಟ್ಕೊಂಡಿರೋ ಮಸಾಲೆ ಹಾಕೋಣ. ಅವಾಗ ರುಬ್ಬಿದ್ವಲ್ಲ ಎಲ್ಲ ಹುರ್ಕೊಂಡು ಅದು ಮಸಾಲೆ ಹಾಕ್ಬಿಡೋಣ. ಆಯಿತು ಫ್ರೆಂಡ್, ರುಬ್ಬಿಟ್ಕೊಂಡಿದ್ದ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ. ಫ್ರೆಂಡ್, ರುಬ್ಬುವಾಗ ತೆಂಗಿನಕಾಯಿ ಬೇಕಾದರೆ ನೀವು ಹಾಕ್ಕೊಬೋದು, ನಾನು ಹಾಕಿಲ್ಲ, ನಾನು ಸ್ಕಿಪ್ ಮಾಡಿದ್ದೀನಿ ಬೇಡ ಅಂತ. ಆಯಿತು ಫ್ರೆಂಡ್ಸ್, ಇವಾಗ ಇದರಲ್ಲಿ ಒಂದು 2 ಚಮಚದಷ್ಟು ಚಿಕನ್ ಮಸಾಲೆ ಪೌಡ್ರ್ ಹಾಕ್ತೀನಿ. 2 ಚಮಚ ಸಾಕು, ಖಾರಕ್ಕೆಲ್ಲ ಇದು ಸಾಕಾಗುತ್ತೆ. ಅವಾಗ ಮೆಣಸಿನ್ಕಾಳು ಹಾಕಿದ್ದೆ, ಬ್ಯಾಡಗಿ ಮೆಣಸು ಹಾಕಿದ್ದೀನಿ 10. ಉಪ್ಪು ಅವಾಗ ಹಾಕಿದ್ದೀನಿ. ಇವಾಗ ಟೇಸ್ಟ್ ರುಚಿ ನೋಡಿ ಹಾಕಿ ಉಪ್ಪು, ನಾನು ಸ್ವಲ್ಪ ಹಾಕ್ತೀನಿ ಬೇಕು ಅಷ್ಟೇ. ಇದೊಂದು ಕುದಿ ಬರಬೇಕು, ಕುದಿವಾಗ ಇನ್ನೂ ಗಟ್ಟಿ ಆಗ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊತೀನಿ.
ಆಯಿತು, ಚೆನ್ನಾಗಿ ಒಂದು ಕುದಿ ಬರಲಿ, ಮುಚ್ಚಿಡೋಣ, ಒಂದು ಕುದಿ ಬರಲಿ. ಆಯಿತು ಫ್ರೆಂಡ್ಸ್, ಚೆನ್ನಾಗಿ ಕುದ್ದಿದೆ ಇವಾಗ. ಆಹಾ, ಘಮ ಘಮ ಅಂತಿದೆ ಫ್ರೆಂಡ್ಸ್. ಎಲ್ಲ ಬನ್ನಿ, ಇಲ್ಲೇ ಊಟ ಮಾಡಿಬಿಡೋಣ. ಕೊತ್ತಂಬರಿ ಸೊಪ್ಪು ಒಂದು ಹಾಕ್ತೀನಿ ಲಾಸ್ಟಲ್ಲಿ. ಕೊತ್ತಂಬರಿ ಸೊಪ್ಪು ತುಂಬ ಚೆನ್ನಾಗಿ ಬಂದಿದೆ ಚಿಕನ್ ಕರಿ. ಆರಿದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗ್ತದು. ತುಂಬ ಚೆನ್ನಾಗಿದೆ. ಸರ್ವ್ ಮಾಡಿ ತೋರಿಸ್ತೀನಿ. ಆಯಿತು ಫ್ರೆಂಡ್, ಚಿಕನ್ ಕರಿ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ, ಚಪಾತಿ ರೊಟ್ಟಿ ಜೊತೆಗೂ ಚೆನ್ನಾಗಿರುತ್ತೆ. ಮತ್ತು ನನ್ನ ವೀಡಿಯೋ ನಿಮಗೆ ನೋಡಿ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ.